Kappu TV. ಒಂದು ಮನುಷ್ಯಿಂದ ನಾಗಿನಾಗಿ ಚೇಂಜ್ ಆಗೋದು ನೋಡಿ ಅವರು ಶಾಕ್ ಆಗ್ತಾರೆ. ಅಯ್ಯೋ ದೇವ್ರೆ, ನಾನ್ ಯಾರ್ನ ನಾಗಿನಿ ಅಂತ ಅನ್ಕೊಂಡಿದ್ನೋ ಅದ್ ನಿಜವಾಗ್ಲೂ ಒಂದು ನಾಗಿನೇ. ಅದ್ರಲ್ಲೂ ನನ್ ಸೊಸೆ ಬೇರೆ. ಇಚ್ಛಾಧಾರಿ ನಾಗಿನಿಯಾದ ಸೊಸೆ.
ಹೊಡಿರಿ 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 ಅವಳನ್ನ ಹೊಡಿರಿ. ಅರೆ, ಮೂರ್ಛೆ ತಪ್ಪೋಗಿದ್ದಾಳೆ. ಈ ಹೆಂಗ್ಸು ನಾಗಿಣಿ, ಇವಳು ಹೊಡಿಯೋದೆ ನಾವು ಹೋಗೋದಿಲ್ಲ. ನೀವು ನಮ್ಮ ದಾರಿಯಿಂದ ಆಚೋಗಿ. ಮೊಟ್ಟು ತೋರಿಸ್ರೋ ಮೊದಲು, ಎಲ್ಲಾರನ್ನೂ ಹೊಡೆದಾಕ್ತೀನಿ. ಇವನು ಹೇಗೆ ಕೇಳೋದಿಲ್ಲ, ಮೊದ್ಲು ಇವನಿಗೊಂದು ಗತಿ ಕಾಣಿಸಿ. ಈ ಹುಡುಗಿ ಅಂತೂ ತುಂಬಾ ಕಷ್ಟದಲ್ಲಿದ್ದಾಳೆ, ನಾನು ಮನೆಗೆ ಕರ್ಕೊಂಡೋಗ್ತೀನಿ.
ವಿಜಯ್ ಆ ಹುಡುಗಿನ ಮನೆ ಕರ್ಕೊಂಬರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಆ ಹುಡುಗಿ ಕಣ್ ತೆಗೆದ್ ನೋಡ್ತಾಳೆ. ಇವಾಗ ಹೇಗಿದೆ ಮಗಳೇ? ಚೆನ್ನಾಗಿದ್ದೀನಮ್ಮ. ನಿನ್ನ ಹೆಸರೇನಮ್ಮ? ಆಮೇಲೆ ನಿಮ್ ಮನೆಯಲ್ಲಿ? ನನ್ನ ಹೆಸರು ಸೋನಾ ಅಮ್ಮ, ನಾನೊಬ್ಬ ಅನಾಥೆ. ಇದನ್ ಹೇಳಿ ಸೋನಾ ಅಳಕ್ ಶುರು ಮಾಡ್ತಾರೆ. ಅಳ್ಬೇಡ ಮಗಳೇ, ಇದನ್ನ ನಿನ್ ಮನೆ ಅನ್ಕೋ, ಆರಾಮಾಗಿರಮ್ಮ. ಇದುವರ್ಗೂ ನೀನು ಒಬ್ಬ ಅನಾಥೆಯಾಗಿರ್ಬೋದು, ಆದ್ರೆ ಇನ್ಮೇಲ್ ಹಾಗಿಲ್ಲ. ಸೋನಾಗೆ ಸಪೋರ್ಟ್ ಮಾಡ್ಕೊಂಡು ಸರಿತಾ ವಿಜಯ್ ಹತ್ರ ಹೇಳ್ತಾರೆ, ಹುಡುಗಿ ಅನಾಥೆ ಮಗನೇ, ಇವಾಗ ಏನ್ ಮಾಡೋದು? ಇವಳನ್ನ ಮನೆ ಬಿಟ್ ಕಳ್ಸಕ್ಕೂ ಆಗಲ್ಲ, ಮನೇಲಿ ಇಟ್ಕೊಳಕ್ಕೂ ಆಗಲ್ಲ.
ಯಾಕಮ್ಮ?
ಯಾಕಂದ್ರೆ ಇವಳನ್ನ ಮನೇಲಿ ಇಟ್ಕೊಂಡ್ರೆ ಸಮಾಜಕ್ಕೆ ಏನ್ ಉತ್ತರ ಹೇಳೋದು?
ಹಾಗಾದ್ರೆ ಈಗ ಏನ್ ಮಾಡೋದಮ್ಮ?
ಸರಿತಾ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಹೇಳ್ತಾರೆ, ಆ ಹುಡುಗಿ ರೂಪವತಿ ಮತ್ತೆ ಗುಣವತಿಯಾಗಿ ಕಾಣ್ತಾಳೆ, ಇವಳನ್ನ ನಮ್ಮನೆ ಸೊಸೆ ಮಾಡ್ಕೊಳ್ಳೋಣ. ನಿನ್ಗೆ ಅವಳು ಇಷ್ಟ ಆದ್ರೆ ನಾನು ಅವಳ ಹತ್ರ ಮಾತಾಡ್ತೀನಿ.
ಸರಿ, ಹಾಗಾದ್ರೆ ನಾನೇ ಇವಳನ್ನ ಮದುವೆ ಆಗ್ಬಿಡ್ತೀನಿ.
ಸರಿತಾ ವಿಜಯ್ ಮತ್ತೆ ಸೋನಾಗೆ ಮದ್ವೆ ಮಾಡಿಸ್ತಾರೆ. ಅದಾಗಿ ಸ್ವಲ್ಪ ದಿವಸ ಆದ್ಮೇಲೆ ಸರಿತಾ ಒಂದ್ ಹಾವನ್ನ ನೋಡ್ತಾರೆ. ಅರೆ ಹಾವಾ, ಇದು ನನ್ನ ಸೊಸೆಯ ರೂಮ್ ಒಳಗ್ ಹೋಗ್ತಿದೆ. ಈ ತರ ಹೇಳಿ ಸರಿತಾ ಓಡಿ ಮನೆ ಒಳಗೆ ಹೋಗ್ತಾರೆ. ಸೊಸೆ ಸೊಸೆ, ಬೇಗ ಬಾಗ್ಲು ತೆಗಿಯಮ್ಮ, ನೀನು ಚೆನ್ನಾಗಿದ್ಯಾ? ಸೋನಾ ಬಾಗ್ಲನ್ನ ತೆಗಿತಾರೆ. ಏನಾಯ್ತಮ್ಮ? ಇವಾಗ್ಲೇ ನಿನ್ ರೂಮ್ಗೆ ಕಿಟಕಿಯಿಂದ ಒಂದ್ ಹಾವು ಬಂತಮ್ಮ, ನನ್ ಕಣ್ಣಾರೆ ನಾನದು ನೋಡ್ದೆ. ಆದ್ರೆ ನಾನ್ ಇಲ್ಲೇ ಇದ್ದೀನಲ್ವಾ, ಯಾವ ಹಾವು ಒಳಗ್ ಬರ್ಲಿಲ್ಲ. ಇದನ್ ಕೇಳಿ ಸರಿತಾ ಯೋಚನೆ ಮಾಡ್ತಾರೆ. ಆ ಹಾವು ಸೊಸೆಯ ರೂಮ್ ಒಳಗ್ ಹೋಯ್ತಲ್ಲ, ಅದನ್ನ ನನ್ ಕಣ್ಣಾರೆ ನೋಡಿದ್ದೀನಿ, ಆದ್ರೆ ಎಲ್ಲಿ ಹೋಗಿರುತ್ತೆ? ಸೊಸೆಗೆ ಅದ್ಯಾಕ್ ಕಾಣ್ಲೇ ಇಲ್ಲ. ಅವತ್ತಿಂದ ಸರಿತಾಗೆ ತುಂಬಾ ಸತಿ ಮನೆಯಲ್ಲಿ ಹಾವು ಕಾಣಿಸ್ಕೊಂಡಿದೆ. ಆಮೇಲೆ ಮೆತ್ತು ಮೆತ್ತಿಗೆ ಅವರಿಗೆ ಸೋನಾ ಮೇಲೆ ಡೌಟ್ ಬರುತ್ತೆ. ಒಂದ್ ವೇಳೆ ಹಾವುಗೂ ಸೊಸೆಗೂ ಏನಾದ್ರೂ ಸಂಬಂಧ ಇದೆಯಾ? ಇದ್ ನನಗೆ ಗೊತ್ತಾಗ್ಲೇಬೇಕು. ಈ ತರ ಯೋಚನೆ ಮಾಡಿ ಸರಿತಾ ಸೋನಾನ ವಾಚ್ ಮಾಡ್ತಿದ್ರು. ಆಮೇಲೆ ಒಂದಿವ್ಸ ಸೋನಾ ಮನುಷ್ಯಿಯಿಂದ ನಾಗಿನಿ ಆಗೋದನ್ನ ನೋಡಿ ಅವ್ರ ಹಾಗೆ ಶಾಕ್ ಆಗ್ಬಿಡ್ತಾರೆ. ಅಯ್ಯೋ ದೇವ್ರೆ, ನಾನ್ ಯಾರನ್ನ ಹಾವು ಅನ್ಕೊಂಡಿದ್ನೋ ಅದು ಒಂದು ನಾಗಿನಿ, ಅದ್ರಲ್ಲೂ ಅದು ನನ್ನ ಸೊಸೆನಾ? ಈ ತರ ಹೇಳಿ ಸರಿತಾ ಆಚೆ ಓಡ್ ಹೋಗ್ತಾರೆ. ಆಮೇಲೆ ನಾಗಿನಿ ಕಾಡಿನ ಕಡೆ ಹೋಗೋದನ್ನ ಅವ್ರು ನೋಡ್ತಾರೆ.
ಇದ್ಯಾವ್ದೋ ದೊಡ್ಡ ನಾಗಿನಿ ಅನ್ಸುತ್ತೆ. ನೋಡು, ಎಷ್ಟ್ ಚೆನ್ನಾಗಿ ಕಾಡಲ್ಲಿರೋ ನದಿಯಲ್ಲಿ ಆಟಾಡ್ತಾ ಇದೆ. ನನ್ ಮಗ ಯಾವ್ದೋ ದೊಡ್ಡ ಅಪಘಾತದಲ್ಲಿ ಸಿಗಾಕೊಂಡಿದ್ದಾನೆ ಅನ್ಸುತ್ತೆ. ಈ ತರ ಹೇಳಿ ಸರಿತಾ ತಿರ್ಗಾ ಮನೆಗ್ ಹೋಗ್ತಾರೆ. ಆಮೇಲೆ ಸೋನಾ ತಿರ್ಗಾ ಬಂದಾಗ ಅವ್ರನ್ನ ಸರಿತಾ ತುಂಬಾ ವಿಚಿತ್ರವಾಗಿ ನೋಡ್ತಾ ಇದ್ರು. ಏನಾಯ್ತು ಅಮ್ಮ, ನೀವು ನನ್ನನ್ನ ಯಾಕೆ ಹೀಗ್ ನೋಡ್ತಿದ್ದೀರಾ? ಯಾರ್ ನೀನು? ನಾಗಿನಿ ತಾನೆ? ಅಮ್ಮ, ನಾನು ನಾಗಿನಿ ಆಗೋದನ್ನ ನೀವು ನೋಡಿದ್ದೀರಾ ಅಂದ್ರೆ ನಾನ್ ಯಾಕೆ ಸುಳ್ಳು ಹೇಳಿ? ನಾನೊಂದು ಇಚ್ಛಾಧಾರಿ ನಾಗಿನಿ. ಈ ವಿಷಯನ ನನ್ ಮಗನಿಗೆ ಹೇಳ್ತೀನಿ. ವಿಜಯ್, ಮಗನೇ ವಿಜಯ್, ಇಲ್ ನೋಡಿ ಅಮ್ಮ, ದಯವಿಟ್ಟು ಆತರ ಮಾಡ್ಬೇಡಿ, ಅವ್ರಿಗಿದನ್ನೆಲ್ಲ ಹೇಳ್ಬೇಡಿ. ಸೋನಾ ಈ ತರ ಅಳೋದನ್ನ ನೋಡಿ ಸರಿತಾ ಹೇಳ್ತಾರೆ, ಸರಿ, ನೀನ್ ಹೇಳೋದನ್ನ ನಾನ್ ಕೇಳ್ತೀನಿ, ಆದ್ರೆ ಒಂದ್ ವಿಷಯ ಹೇಳು, ನೀನಿಲ್ಲಿ ನನ್ ಮನೆಗ್ ಯಾಕ್ ಬಂದಿದ್ಯಾ? ಇದನ್ ಕೇಳಿ ಸೋನಾ ಸರಿತಾ ಹತ್ರ 20 ವರ್ಷಕ್ಕಿಂತ ಮುಂಚೆ ನಡೆದಿರೋ ಒಂದ್ ಘಟನೆಯನ್ನ ಹೇಳ್ತಾರೆ. ನಿಮ್ಗೆ ಆ ದಿವಾಲಿನ ರಾತ್ರಿ ಜ್ಞಾಪಕ ಇದೆಯಾ ಅಮ್ಮ?
ಅಮ್ಮ ಅಮ್ಮ, ಬೇಗ ಬರ್ತೀಯಾ? ಅಲ್ಲಿ ನೋಡು, ಬೆಂಕಿಲಿ ಒಂದು ನಾಗ ಇದೆ.
ಅರೇ, ಇದಂತೂ ನಾಗ ಬೆಂಕಿಯಲ್ಲಿ ಸುಟ್ಟು ಸತ್ತೋಗಿದೆ.
ರಾಮು, ಹಬ್ಬದ ದಿವಸ ಇದ್ ಮಾಡಿದ್ದು ತುಂಬಾನೇ ತಪ್ಪು. ಇದನ್ ತಗೊಂಡೋಗಿ ಎಲ್ಲಾದ್ರೂ ಸಮಾಧಿ ಮಾಡಿ ಬಾ.
ಸರಿ ಅಮ್ಮ, ಈಗ್ಲೇ ಮುಚ್ಚಾಕ್ತೀನಿ.
20 ವರ್ಷಕ್ ಮುಂಚೆ ನಿಮ್ ಮಗ ಯಾವ ಹಾವನ್ನ ಕೊಂದ್ರು ನಾನು ಅವರ ಪತ್ನಿ ಅಮ್ಮ. ಅವ್ರನ್ನ ಕೊಂದು ಇವ್ರು ವಿದೇಶಕ್ ಹೋಗ್ಬಿಟ್ರು. ಹಾಗಾದ್ರೆ 20 ವರ್ಷ ಆದ್ಮೇಲೆ ನೀನ್ ಯಾಕ್ ಬಂದಿದ್ಯಾ? ನಾನು ನಿಮ್ ಮಗನ್ನ ಕೊಂದು ನನ್ ಗಂಡನ ಸಾಯಿಸಿದ್ದಕ್ಕೆ ರಿವೆಂಜ್ ತಗೊಳಕ್ ಬಂದೆ. ಆದ್ರೆ ಇದನ್ ಹೇಳ್ತಾ ಹೇಳ್ತಾ ಸೋನಾ ಹತ್ಬಿಡ್ತಾರೆ. ಆದ್ರೆ ಏನು? ಆದ್ರೆ ನಾನು ನಿಮ್ಮ ಮಗನ ಕಣ್ಣಲ್ಲಿ ನನ್ನ ಗಂಡನ ಬಿಂಬ ನೋಡ್ದೆ. ನನ್ ಮನ್ಸು ಬದಲಾಗೋಯ್ತು. ನನ್ನ ಗಂಡನ ಆತ್ಮ ನಿಮ್ಮ ಮಗನ ದೇಹದಲ್ಲಿದೆ. ಆದ್ರಿಂದಾನೇ ಇವಾಗ ನನಗೆ ಇವ್ರನ್ನ ಬಿಟ್ಟು ಹೋಗಕ್ಕಾಗಲ್ಲ. ಸೋನಾ ಈ ತರ ಹೇಳಿದ್ದನ್ ಕೇಳಿ ಸರಿತಾ ಯೋಚನೆ ಮಾಡ್ತಾರೆ. ಮನೇಲಿ ಒಂದ್ ನಾಗಿನಿ ಇದ್ರೆ ಖಂಡಿತ ಅದು ಯಾರನ್ನಾದ್ರೂ ಕೊಂದ್ಬಿಡತ್ತೆ. ಇವಳು ಹೇಳೋದನ್ನ ಹೇಗ್ ನಂಬ್ಲಿ? ನನ್ ಮಗನ್ನೇ ಕೊಂದ್ಬಿಟ್ರೆ ಅದ್ರಿಂದ ಏನಾದ್ರೂ ಒಂದ್ ನಾನ್ ಮಾಡ್ಲೇಬೇಕು. ಅವಾಗ ಅವರಿಗೆ ಬೆಟ್ಟದಲ್ಲಿರೋ ಬಾಬಾ ಜ್ಞಾಪಕ ಬರುತ್ತೆ.
ಬಾ, ಬೇಗ ಬಾ, ಮಗುವಿನ ಜೀವದ ಪ್ರಶ್ನೆ ಇದು, ಬೇಗ ಬಾ.
ನೋಡಿ, ಬಂತು ಬಾಬಾಜಿ.
ಆ ದೇವರ ಕೃಪೆಯಿಂದ ಇವಾಗ ನನ್ ಮಗನ ಪ್ರಾಣ ಉಳೀತು. ಆ ಸ್ವಾಮೀಜಿ ಜ್ಞಾಪಕ ಬಂದಿದ ತಕ್ಷಣ ಸರಿತಾ ಯೋಚನೆ ಮಾಡ್ತಾರೆ, ಈ ಸ್ವಾಮೀಜಿಗ್ ಮಾತ್ರನೇ ನನ್ ಮಗನನ್ನ ಕಾಪಾಡಕ್ಕಾಗೋದು. ಇವತ್ತೇ ಬಾಬಾನ ಕರಿತೀನಿ. ಈ ತರ ಯೋಚನೆ ಮಾಡಿ ಸರಿತಾ ಬಾಬಾನ ಮನೆ ಕರೀತಾರೆ. ಬಾಬಾ ಸೋನಾನ ನೋಡಿ ಶಾಕ್ ಆಗ್ಬಿಡ್ತಾರೆ.
ನೀನಂತೂ ಮಣಿಯ ನಾಗಿಣಿ, ನಿನ್ನನ್ನು ನಾನು ವರ್ಷಗಳಿಂದ ಹುಡುಕ್ತಾ ಇದ್ದೀನಿ, ಇವತ್ ಸಿಕ್ಕಿದ್ಯಾ, ಬಿಡಲ್ಲ ನಿನ್ನ ನಾನು.
ಅಮ್ಮ, ನಾನ್ ನಿಮ್ಗೆ ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ಇವ್ರನ್ನ ಇಲ್ಲಿಂದ ಹೋಗಕ್ ಹೇಳಿ.
ನಾನಿನ್ನ ಕಟ್ಟಿ ಚೀಲದೊಳಗಡೆ ಹಾಕೋ ತನಕ ಇಲ್ಲಿಂದ ಹೋಗೋದಿಲ್ಲ ನಾಗಿಣಿ.
ಅವಾಗ ವಿಜಯ್ ಅಲ್ಲಿಗೆ ಬರ್ತಾರೆ. ಆಮೇಲೆ ಸೋನಾ ಅವ್ರತ್ರ ಎಲ್ಲದನ್ನೂ ಹೇಳ್ತಾರೆ. ಸೋನಾ ಹೇಳಿದ್ದನ್ ಕೇಳಿ ವಿಜಯ್ಗೆ ಬಾಬಾ ಮೇಲೆ ತುಂಬಾ ಕೋಪ ಬರುತ್ತೆ.
ಬಾಬಾಜಿ, ಏನ್ ಬಾಬಾಜಿ ಇದು? ಮಾಡಬೇಡಿ ಹೀಗೆ. ಈ ಅಮಾಯಕಿಯ ಮೇಲೆ ನಿಮ್ಗೆ ದಯೆ ಇಲ್ವಾ?
ಮಗನೇ, ಒಂದ್ ನಾಗಿನಿನ ಮನೇಲಿ ಹೇಗ್ ಇಟ್ಕೊಳಕ್ಕಾಗುತ್ತೆ?
ಸುಮ್ನಿರು. ನಾಗಿಣಿ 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 ಅಂತೆ. ಇವಳು ನನ್ನ ಹೆಂಡ್ತಿ. ಇವಳಿಲ್ದೆ ನಂಗೆ ಒಂಚೂರು ಇರಕ್ಕಾಗಲ್ಲ.
ವಿಜಯ್ ಈ ತರ ಹೇಳಿದ್ದನ್ ಕೇಳಿ ಆ ಸ್ವಾಮೀಜಿಯವರ ಮನಸ್ಸಲ್ಲಿ ಮನುಷ್ಯತ್ವ ಮತ್ತೆ ಪ್ರೀತಿಯ ಭಾವ ಉಂಟಾಗತ್ತೆ. ಆಮೇಲೆ ಸರಿತಾಗೂ ಸೋನಾ ಮೇಲೆ ನಂಬಿಕೆ ಬರುತ್ತೆ.
ಮಗು, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಮಣಿಯ ದುರಾಸೆಯಲ್ಲಿ ನಾನು ದೊಡ್ಡ ತಪ್ಪು ಮಾಡ್ತಿದ್ದೆ.
ನಿಮ್ಮಿಬ್ಬರ ನಡುವೆ ತುಂಬಾ ಪ್ರೀತಿ ಇದೆ, ತಗೊಳ್ಳಿ. ನಾಗಿಣಿಯಿಂದ ಅವಳನ್ನ ನಾನು ಮುಕ್ತಿ ಮಾಡ್ಬಿಡ್ತೀನೀಗ.
ನಿಮ್ಗೆ ಧನ್ಯವಾದಗಳು ಬಾಬಾ, ಇವರಿಬ್ಬರ ಜನ್ಮ ಮುಕ್ತಿಗೊಳ್ಳತ್ತೆ. ಆಮೇಲೆ ಬಾಬಾ ಸೋನಾಗೆ ನಾಗಿನಿಂದ ಮುಕ್ತಿ ಕೊಟ್ಬಿಡ್ತಾರೆ. ಇದನ್ ನೋಡಿ ಸರಿತಾ ಅವರ ಮನಸ್ಸಲ್ಲಿ ತುಂಬಾನೇ ಖುಷಿ ಆಗುತ್ತೆ. ಈ ತರ ಮನುಷ್ಯತ್ವ ಮತ್ತೆ ಪ್ರೀತಿಯ ಭಾವನೆ ಮುಂದೆ ಕೋಪ, ಸೇಡು ಇದ್ಯಾವ್ದೂ ನಿಲ್ಲಲ್ಲ. ಅವತ್ತಿಂದ ಸರಿತಾ ಅವ್ರ ಮಗ ಮತ್ತೆ ಸೊಸೆ ಜೊತೆ ತುಂಬಾ ಖುಷಿ ಖುಷಿಯಾಗಿರ್ತಿದ್ರು.